ಯುವ ನೇತಾರ, ಅವತ್ತಿನ ಮುಖ್ಯಮಂತ್ರಿ, ಕಾವೇರಿ ಹೋರಾಟದ ಜಗದಂತಮಲ್ಲ. ಅವತ್ತು ಕಾವೇರಿ ಹೋರಾಟವನ್ನ ನನಗೆ ಮಾನಿಟರ್ ಮಿನಿಸ್ಟರ್ ಹೇಳ್ತಿದ್ರು, ನೀವು ಕಾವೇರಿ ಹೋರಾಟದಲ್ಲಿ ತಿದ್ದುಪಡಿ ಮಾಡಿಸಿದ್ರಲ್ಲಪ್ಪ, ಹಂಗೆ ಇನ್ನೂ ತಿದ್ದುಪಡಿ ಮಾಡಿಸ್ಬೇಕಣಪ್ಪ ನಿನಗೆ ಅಂತ ಹೇಳ್ತಿದ್ರು. ಅವತ್ತು ಕಾವೇರಿ ಹೋರಾಟವನ್ನ ಧುಮುಕಿ ಈ ನಾಡಿಗೆ ನ್ಯಾಯವನ್ನ ಕೊಟ್ಟಂತ ದಿವಂಗತ ಎಸ್ ಬಂಗಾರಪ್ಪನವರು, ಅವರ ಸುಪುತ್ರ, ಅವರ ಸುಪುತ್ರರು ಈ ನಾಡಿನ ಶಿಕ್ಷಣದ ತೇರನ್ನು ಎಳಿತಾ ಇದ್ದೀರಾ. ಈ ನಾಡಿನ ಶಿಕ್ಷಣದ ವ್ಯವಸ್ಥೆಯನ್ನ ಭದ್ರ ಬುನಾದಿ ಹಾಕಿ ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತಕ್ಕಂಥ ತಯಾರಿಗಳನ್ನ ತಾವು ಮತ್ತೆ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದೀರಾ. ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ. ನೀವು ಖಾಸಗಿಯಲ್ಲಿ ಸರ್ಕಾರಿ ಶಾಲೆಗಳನ್ನ ಫಂಡ್ ತಂದು ಹೇಗೆ ನೀವು ಮಾಡಬೇಕು, ಸರ್ಕಾರಿ ಶಾಲೆಗಳ ಗುಣಮಟ್ಟದ ಶಿಕ್ಷಣ ನೀಡಲಿಕ್ಕೆ ಭೌತಿಕವಾಗಿ ಏನೇನ್ ಬೇಕು ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನ ನೀವು ಮಾಡ್ತಾ ಇದ್ದೀರಾ. ಸಂತೋಷ, ನಮ್ಮ ಸಂತೋಷ ಇದೆ. ದಯಮಾಡಿ ತಾವು ಅಧಿಕಾರಕ್ಕೆ ಬಂದ ನಂತರ, ತಾವು ಅಧಿಕಾರಕ್ಕೆ ಬಂದ ನಂತರ ನಾನು ನಮ್ಮ ಚಂದ್ರಶೇಖರ್ ನುಗ್ಲಿ ಸುಮಾರು ಒಂದು ಇಪ್ಪತ್ತೈದು ಸರಿ ಭೇಟಿಯಾಗಿರ್ಬೋದು. ನಾನು ಮೇ ಇಪ್ಪತ್ತೆಂಟನೇ ತಾರೀಕು ಈ ಶಿಕ್ಷಕ ಸಂಘಟನೆ ಅಧಿಕಾರವನ್ನು ವಹಿಸಿಕೊಂಡೆ. ಮೇ ಇಪ್ಪತ್ತೊಂಬತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀನಿ. ನಾನು ಚಂದ್ರಶೇಖರ್ ನುಗ್ಲಿ, ನನ್ನೆಲ್ಲ ಸಂಘಟನೆ ಪದಾಧಿಕಾರಿಗಳು, ಸರ್, ಈ ರಾಜ್ಯದಲ್ಲಿ ಶಿಕ್ಷಕರ ವರ್ಗಾವಣೆ ಮೂರು ವರ್ಷಗಳಿಂದ ಆಗಿಲ್ಲ, ದಯಮಾಡಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮುಖ್ಯಮಂತ್ರಿ ಮಾಡ್ತೀವಿ. ಕೂಡಲೇ ಮಧು ಬಂಗಾರಪ್ಪನವರು ಫೋನ್ ಮಾಡಿ ನೀವು ಅನೌನ್ಸ್ ಮಾಡ್ಬೇಕು, ಡೇಟ್ ಅನೌನ್ಸ್ ಮಾಡ್ಬೇಕಂತಕ್ಕಂಥ ವಿಚಾರವನ್ನ ಹೇಳ್ತಾರೆ. ಮಧು ಬಂಗಾರಪ್ಪನವರು ಕೂಡಲೇ ಅಧಿಕಾರಿಗಳನ್ನ ಮೀಟಿಂಗ್ ಮಾಡಿ ವರ್ಗಾವಣೆ ಪ್ರಕ್ರಿಯೆಯನ್ನ ಮಾಡ್ತಾರೆ. ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಇವತ್ತು ರಾಜ್ಯ ಸರ್ಕಾರದ ವರ್ಗಾವಣೆ ಆರು ಪರ್ಸೆಂಟ್, ಅದು ಒಂದು ಐದು ಸಾವಿರ ವರ್ಗಾವಣೆಗಳಾಗಿರ್ತವೆ ಬೇರೆ ಇಲಾಖೆಗಳು. ಮೂವತ್ತೊಂದು ಸಾವಿರಕ್ಕೂ ಹೆಚ್ಚು ವರ್ಗಾವಣೆಗಳನ್ನ ಕೌನ್ಸಿಲಿಂಗ್ ಮುಖೇನ ವರ್ಗಾವಣೆ ಮಾಡಿ ಕಳಿಸಿಕೊಟ್ಟಂತ ಕೀರ್ತಿ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು ಸಲ್ತದೆ. ಸಾಹೇಬ್ರೆ, ನಿಮ್ಮನ್ನ ನಾನು ಹೊಗಳ್ತಾ ಇಲ್ಲ, ನಿಮ್ಮನ್ನ ನಾನು ಯಾವುದೇ ಕಾರಣಕ್ಕೂ ಹೊಗಳ್ತಾ ಇಲ್ಲ, ಹೊಗಳೋದು ಇಲ್ಲ. ನನ್ನ ಸಂಘಟನೆ ಶಕ್ತಿ ಇರೋವರೆಗೂ ನಾನು ಇವ್ರಿಗಾಗಿ ಪ್ರಾಣ ಕೊಡ್ತೀನಿ, ಇವ್ರಿಗಾಗಿ ಪ್ರಾಣ ಕೊಡ್ತೀವಿ. ಅವತ್ತು ಹೇಳಿದ್ರೆ ನನಗೆ ನಿಮ್ ಸಮಸ್ಯೆ ಅರ್ಥ ಆಗಿದೆ, ನಿಮ್ ಸಮಸ್ಯೆ ನ್ಯಾಯಯುತವಾದ ಬೇಡಿಕೆ ಇದೆ ಅಂತ ಅವತ್ತು ಚರ್ಚೆ ಮಾಡಿದ್ರಿ. ಅವತ್ತು ನೀವು ನಮ್ಗೆ ರಿಕ್ವೆಸ್ಟ್ ಮಾಡಿದ್ರಿ, ನೀವು ಸ್ಟ್ರೈಕ್ ಅನ್ನು ವಾಪಸ್ ತಗೊಳ್ಳಿ ಅಂತ.
ನಾವು ಇಲ್ಲ ಸಾಹೇಬ್ರೆ, ನಾವು ಡಿಸ್ಕಸ್ ಮಾಡಿ ತಗೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಇಡೀ ರಾಜ್ಯದ ನನ್ನ ಕಾರ್ಯಕಾರಿ ಮಂಡಳಿಗೆ ಫೋನ್ ಮುಖೇನ ಮಾಡಿ ಡಿಸ್ಕಸ್ ಮಾಡಿದಾಗ ಅವರು ಒಂದು ಉತ್ತರ ಕೊಟ್ಟರು. ಯಾವುದೇ ಕಾರಣಕ್ಕೂ ನೀವು ಸ್ಟ್ರೈಕ್ ಅನ್ನು ವಾಪಸ್ ಪಡಿಬಾರ್ದು, ಶಿಕ್ಷಕರಿಗೆ ಅನ್ಯಾಯ ಆಗಿದೆ, ನ್ಯಾಯಯುತ ಬೇಡಿಕೆ, ಈ ಬೇಡಿಕೆಗಳನ್ನು ಈಡೇರಿಸುವವರೆಗೆ ನೀವು ತಗಬಾರ್ದು ಅಂತಕ್ಕಂಥ ಸಂದೇಶವನ್ನು ಹೇಳಿದ್ರು. ಅವ್ರು ಮಾತಾಡ್ತಾ ಮಾತಾಡ್ತಾ ಏನಂದ್ರು ಗೊತ್ತಾ? ನನಗೂ ಒಂದು ಕಮಿಟಿ ಇದೆ, ನನಗೂ ಒಂದು ಸಮ್ಮೇಳನ ನಡೀತಾ ಇದೆ, ನಿಮ್ದು ಒಂದು ಕಮಿಟಿ ಇದೆ, ನಿಮ್ದು ಒಂದು ಸಮ್ಮೇಳನ ನೀವು ಮಾಡಿ, ನಿಮ್ಮ ಹೋರಾಟ ನೀವು ಮಾಡಿ, ಹೋರಾಟ ಮಾಡಬೇಡಿ ಎಂದಿಲ್ಲ, ನಿಮ್ಮ ಹಕ್ಕನ್ನ ಪಡೀಲಿಕ್ಕೆ ನೀವು ಹೋರಾಟ ಮಾಡಿ ಅಂತಕ್ಕಂಥ ಇವತ್ತಿನ ನಾನು ನೋಡಿದಂತ ಮಂತ್ರಿವರ್ಯರಲ್ಲಿ ಮಧು ಬಂಗಾರಪ್ಪನವರೇ ಆ ಮಾತನ್ನು ಹೇಳಿದ್ರು. ಇವತ್ತು ಅವರ ಸ್ಫೂರ್ತಿ, ಇವತ್ತು ನಮ್ಮ ಹೋರಾಟ. ಅವತ್ತು ಹೇಳಿದ್ರು, ನೀವು ಹೋರಾಟ ಮಾಡಿ, ನಾನಂತೂ ಬರಕ್ಕಾಗೋದಿಲ್ಲ. ಇಲ್ಲ ಸಾಹೇಬ್ರೆ, ರಾತ್ರಿ ರಾತ್ರಿ ಸಂಜೆ ಫೋನ್ ಮಾಡಿದೆ, ಸಾಹೇಬ್ರೆ ಐವತ್ತರಿಂದ ಅರವತ್ತು ಸಾವಿರ ಜನ ಶಿಕ್ಷಕರು ಬೀದಿಗಿಳಿದವ್ರೆ, ದಯಮಾಡಿ ನೀವು ಬರಬೇಕು ಅಂತ. ಇಲ್ಲ ರೀ, ನಾನು ನಾಗೇಶ್, ಇಲ್ಲ ರೀ ಅನ್ನೋದಿಲ್ಲವ ನಾಗೇಶ್ ಅವರೇ, ಇಲ್ಲ ನಾನು ಒಂದ್ ಸ್ವಲ್ಪ ಅಲ್ಲಿ ಗೌರ್ಮೆಂಟ್ ಫಂಕ್ಷನ್ ಇದೆ ಹೋಗ್ಬೇಕು. ಇಲ್ಲ ಸರ್ ಬರಲೇಬೇಕು, ಕೆಟ್ಟ ಸಂದೇಶ ಹೋಗುತ್ತೆ, ದಯಮಾಡಿ ಬರಲೇಬೇಕು ಅಂತ. ನೋಡೋಣ ನೋಡೋಣ ಅಂತ ಹೇಳ್ತಿ ನಾವೇನ್ ಮಾಡೋ, ಚಂದ್ರಶೇಖರ್ ಹೋಗ್ಲಿ ನಾವು ಕ್ಯಾಚ್ ಹಾಕ್ಬೇಕು. ಇಲ್ಲ ಅದೇನು ಸುಲಭನಾ? ಸಟ್ ನೀರ ಗಂಟೆ ನಮ್ಮ ಸುಲಭನಾ ಪುಟ್ಟವ? ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಹೇಳಿದ್ರು, ನೋಡಿ ನೀವು ಒತ್ತಡ ತನ್ನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಾನು ಒತ್ತಡ ತರ್ತೀನಿ, ಯಾಕೆಂದ್ರೆ ಇದರಲ್ಲಿ ಕೆಲವು ನಿಯಮಗಳನ್ನ ಬದಲಾವಣೆ ಮಾಡಬೇಕು. ವೃಂದ ಹದಿನೈದು ಕೋಟಿ ರೂಪಾಯಿ ಹೊರೆ ಇರ್ಬೋದು, ಅದ್ಯಾವ ದೊಡ್ಡದೇ ಅಲ್ಲ, ದೊಡ್ಡದೇ ಅಲ್ಲ. ಈ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ನೂರೆಂಟು ಸರಿ ತಿದ್ದುಪಡಿ ಮಾಡ್ತೀವಿ ಜನಾಭಿಪ್ರಾಯಕ್ಕಾಗಿ. ಯಾವುದೋ ಸಿ ಎನ್ ಆರ್ನ, ಯಾವುದೋ ಸಿ ಎನ್ ಆರ್ನ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಸಿ ಎನ್ ಆರ್ನ ತಿದ್ದುಪಡಿ ಮಾಡೋದು ನಿಮಗೆ ಹತ್ತೇ ನಿಮಿಷ, ಹತ್ತೇ ನಿಮಿಷ, ಹತ್ತೇ ನಿಮಿಷ. ದಯಮಾಡಿ ಎರಡ್ ಸಾವಿರದ ಹದಿನಾರರಲ್ಲಿ ನೀವು ಸಿ ಎನ್ ಆರ್ ತಂದಿದ್ದೀರಿ, ನೀವು ಅಂದ್ರೆ ಹಿಂದಿನ ಸರ್ಕಾರ ತಂದಿದೆ, ಅದನ್ನ ದಯಮಾಡಿ ತಿದ್ದುಪಡಿ ಮಾಡಬೇಕು. ನಾವು ಸಾಹೇಬ್ರೆ, ನಾವು ಒಂದರಿಂದ ಏಳನೇ ತರಗತಿವರೆಗೆ ಪಾಠ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರು, ನಾವು ಅಪಾಯಿಂಟ್ ಅಲ್ಲಿನ ಒಂದರಿಂದ ಏಳರ ಗಂಟೆ ಮಾಡ್ತಾ ಇದ್ದೀವಿ. ತಪ್ಪು ತಿಳುವಳಿಕೆಯನ್ನ ಕೊಟ್ಟರು ಅಧಿಕಾರಿಗಳು. ಎರಡ್ ಸಾವಿರದ ಹದಿನಾರರಲ್ಲಿ ಪಿ ಎಸ್ ಡಿ ಟೀಚರ್ ಅಂತ ನೇಮಕ ಮಾಡಿಕೊಂಡ್ರು. ಮೂರೇ ಮೂರ್ ಸಾವಿರ ತಿಂಗಳು.
ಮೂರೇ ಮೂರ್ ಸಾವಿರ ಜನ ನೇಮಕ ಮಾಡ್ಕೊಂಡ್ರು. ಸಾರಿ, ಏ ಸಾರಿ, ಸುಮ್ಮನೆ ಒಂದು ನಿಮಿಷ. P S T teacher one to fifth ಅಂತ ಮಾಡ್ಕೊಂಡಿದ್ದಾರೆ ಮೂರ್ ಸಾವಿರ ಜನನ. ನಿಮಗೆ ಗೊತ್ತಿರ್ಲಿ, ಆ ಟೀಚರ್ಗೆ ಪಿ ಎಚ್ ಡಿ ಅನ್ಬೇಕಾಗ್ತಾ ನಮಗ್ ಪಿ ಎಚ್ ಡಿ ಅಂತ ಇದ್ದಾರೆ. ಇದು ನಿಮ್ಗೆ ಮಂದಟ್ಟಾಗ್ಲಿ. ಮೂರ್ ಸಾವಿರ ಜನ ಟೀಚರ್ಸ್ ನ ಒನ್ ಟು ಫಿಫ್ತ್ ಮಾಡ್ಕೊಂಡಿದ್ದಾರೆ. ಅವರು ಪಿ ಎಚ್ ಡಿ ಟೀಚರ್, ನಾವು ಪಿ ಎಚ್ ಡಿ ಟೀಚರ್ ಅಲ್ಲ ಅಲ್ಲ ಅಲ್ಲ. ಎರಡ್ ಸಾವಿರದ ಹದಿನೇಳರ ವೃಂದಬಲ ನಮಗ್ ಬರೋದಿಲ್ಲ, ನಮಗ್ ಬರೋದಿಲ್ಲ, ನಮಗ್ ಬರಕ್ ಬಿಡೋದು ಇಲ್ಲ. ದಯಮಾಡಿ ಅದನ್ನ ಅರ್ಥ ಮಾಡ್ಕೋಬೇಕು ಸಾಹೇಬ್ರೆ, ಒಂದರಿಂದ ಏ- ಒಂದ್ರ ಚಂದ್ರು ಶಿಕ್ಷಕರ ವರ್ಗ ಅವತ್ತು ಇಲಾಖೆ ಅವತ್ತು ಇಲಾಖೆ ನಮಗೆ ಬಿ ಎ ಮಾಡಕ್ಕೆ, ಬಿ ಎಡ್ ಮಾಡಕ್ಕೆ, ಎಂ ಎಡ್ ಮಾಡಕ್ಕೆ ಎಲ್ಲಕ್ಕೂ ಕೂಡ ನೀವು ಪರ್ಮಿಷನ್ ಕೊಡ್ತೀರಾ, ವಿತ್ ಸ್ಯಾಲರಿ ಕೊಟ್ಟು ಕಟ್ಟು ಕಳಿಸ್ತೀರಾ. ಅವತ್ತು ನೀವು ಸಿ ಎನ್ ಆರ್ ಮಾಡಲ್ಲ, ಆ ದಿನ ನೀವು ಸಿ ಎನ್ ಆರ್ ಮಾಡಲ್ಲ. N C R T norms ಹೇಳ್ತಿದೆ ನಿಮ್ಮೆಲ್ಲಾರು ಈ ಕ್ವಾಲಿಫೈ ಪರ್ಸನ್ ಇಲ್ವಾ ಅಂತ. ಅವತ್ತೇ ನಲ್ವತ್ತು ಸಾವಿರ ಜನ ಇದ್ರು ನಮ್ಮ ಶಿಕ್ಷಕರು, ಪದವಿ ಪಡೆದಂತ ಶಿಕ್ಷಕರು ನಲ್ವತ್ತು ಸಾವಿರ ಜನ ಇದ್ರು. ನೀವು ಯಾಕೆ ಕೊಡ್ಲಿಲ್ಲ ಅವ್ರಿಗೆ? ನೀವು ಯಾಕೆ ಕೊಡ್ಲಿಲ್ಲ? ನಿಮ್ಮ ಇಲಾಖೆ ಮಾಡಿರ್ತಕ್ಕಂಥ ತಪ್ಪಿಗೆ ಬಡ ಮೇಷ್ಟ್ರು ಹೊಣೆಗಾರರೇ, ಬಡ ಮೇಷ್ಟ್ರು ಹೊಣೆಗಾರರೇ. ದಯಮಾಡಿ ಅದನ್ನ ಇವತ್ತು ಇರ್ತಕ್ಕಂಥ ನಲವತ್ತು ಸಾವಿರ ಪದವೀಧರ ಶಿಕ್ಷಕರನ್ನ ಪದನವೀಕರಿಸಿ ಅವರ ಸೇವಾ ದಕ್ಷತೆಗೆ ಅನುಗುಣವಾಗಿ ಅವ್ರನ್ನ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿಸ್ಬೇಕು ಅಂತ ತಮ್ಮ ಮನವಿ ಮಾಡಿದ್ದೀನಿ. ಅದನ್ನ ಮಾಡಬೇಕು, ಅದಕ್ಕೆ ಮುಖ್ಯಮಂತ್ರಿಗಳ ಸಹಕಾರ ಬೇಕು. ದಯಮಾಡಿ ಅದನ್ನ ತಾವು ಮಾಡಬೇಕು ಅಂತ ಇಡೀ ಸಮಸ್ತ ಶಿಕ್ಷಕರ ಪರವಾಗಿ, ಪದವೀಧರರಲ್ಲಿ ಪದವೀಧರ ಶಿಕ್ಷಕರ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ. ನಂತರ ಒಂದರಿಂದ ಏಳನೇ ಕ್ಲಾಸ್ ಪಾಠ ಮಾಡ್ತೀವಿ. ಒಂದರಿಂದ ಏಳನೇ ಕ್ಲಾಸ್ ಪಾಠ ಮಾಡ್ತಕ್ಕಂಥ ವ್ಯವಸ್ಥೆಗೆ ಒನ್ ಟು ಫಿಫ್ತ್ ಅಂತ ಮಾಡಿ ಹಿಂಬಡ್ತಿ ಕೊಡ್ತೀರಲ್ಲ, ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ? ಇದು ಯಾವ ಅನ್ಯಾಯ? ಯಾವ ತಪ್ಪಿನ ನ್ಯಾಯ? ಯಾಕೆ ಯಾಕೆ ಇವತ್ತು ನಾವು ಸಿ ಪಿ ಟಿ ಟೀಚರ್ ಇಪ್ಪತ್ತು ಸಾವಿರ ಜನ ತಗೊಂಡಿದ್ದೀರಿ, ಮೂವತ್ತು ಸಾವಿರ ಹುದ್ದೆಗಳಿವೆ. ಇವತ್ತು ಒಂದರಿಂದ ಎಂಟು ಗಂಟೆ ಪಾಠ ಮಾಡ್ತಕ್ಕಂಥವ್ರು ನನ್ನ ಶಿಕ್ಷಕರು, ನನ್ನ ಶಿಕ್ಷಕರು.
ಹೆಮ್ಮೆ ಇದೆ ನಮಗೆ ಈ ನಾಡಿನ ಶಿಕ್ಷಣದ ವ್ಯವಸ್ಥೆಯನ್ನ ಬಲಪಡಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ನಾಡಿನ ಶಾಲೆಗಳಿಗೆ ಬರ್ತಕ್ಕಂಥ ಕಡು ಬಡವರ ಮಕ್ಕಳ ಹಿತದೃಷ್ಟಿಯಿಂದ ನಾವು ಪಾಠ ಮಾಡ್ತಾ ಇದ್ದೀವಿ, ಪಾಠ ಮಾಡ್ತಾ ಇದ್ದೀವಿ. ಮುಖ್ಯ ಶಿಕ್ಷಕರು ಅಂದ್ರೆ ಯಾವುದು ನನ್ನ ಹತ್ರ ಪಾಠ ಕಲ್ತಂತ ಹುಡುಗ, ನನ್ನ ಹತ್ರ ಪಾಠ ಕಲ್ತಂತ ಹುಡುಗ ಅವನ ಕೈ ಕೆಳಗೆ ಕ್ವಾಲಿಫಿಕೇಶನ್ ಇದ್ರು ಸಹ ನಾನು ಅವನ ಕೆಳಗೆ ಅಷ್ಟೇ ಟೀಚರ್ ಏನದು ಯಾವ್ದಪ್ಪ ಯಾವುದು ಮೂವತ್ತು ವರ್ಷಗಳ ಕಾಲ ನಾವು ಸರ್ವಿಸ್ ಮಾಡಿದ್ದೀವಿ, ಮೂವತ್ತು ವರ್ಷಗಳ ಕಾಲ ಸರ್ವಿಸ್ ಮಾಡಿದ್ದೀವಿ. ಐದು ವರ್ಷದಲ್ಲಿ ನೀವು ನ್ಯಾಯ ಕೊಡ್ತೀವಿ ಅನ್ನೋದಾದ್ರೆ ನಾವ್ ಯಾಕೆ ಬೇಕು? ನಾವ್ ಇದ್ದು ಇಲಾಖೆ ಸತ್ತಂಗೆ ಸತ್ತಂಗೆ. ನ್ಯಾಯ ಕೊಡಿ ಸ್ವಾಮಿ ನಮ್ಮ ನ್ಯಾಯ ಕೊಡಿ, ನಮ್ಮ ನ್ಯಾಯ ಕೊಡಿ. ಶಿಕ್ಷಕರು ಕೊನೆಯ ಜೀವಿತಾವಧಿಯಲ್ಲಿ ಒಂದ್ ಕಡೆ ಪ್ರಮೋಷನ್ ಕೊಡ್ತಾರೆ. ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಗಿರೋ ಶಿಕ್ಷಕರಿಗೆ ಒಂದು ಪ್ರಮೋಷನ್ ಸಿಗ್ಬೇಕು ನಮ್ಮ ಇಲಾಖೆಯಲ್ಲಿ ಒಬ್ಬ ಪಿ ಒ, ಒಬ್ಬ ಹೆಡ್ ಮಾಸ್ಟರ್ ಪಿ ಒ ನ್ಯಾಯನ
ನ್ಯಾಯನ ಅನ್ಯಾಯ ಇದು.
ನಮ್ಮಲ್ಲ ಬಿ ಎ ಬಿ ಎಡ್ ಓದಿರ್ತಕ್ಕಂಥ ಶಿಕ್ಷಕರು, ಪಿ ಎಚ್ ಡಿ ಮಾಡಿರ್ತಕ್ಕಂಥ ಶಿಕ್ಷಕರು, ಎಂ ಫಿಲ್ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ತಾವು ಹಿಂದಿನಿಂದ ಕೊಡ್ತೀವಿ. ಸೇವಾ ಶ್ರೇಷ್ಠತೆ ಮೇಲೆ ಅವ್ರ ಹೈಸ್ಕೂಲ್ಗೆ ಫಿಫ್ಟಿ ಪರ್ಸೆಂಟ್ ಕೊಡ್ತಕ್ಕಂಥ ಪರಿಪಾಠ ನಮ್ಮ ಇಲಾಖೆಯಲ್ಲಿ ಇತ್ತು. ಅದನ್ನ ಕೊಡಿ, ಅದನ್ನ ಕೊಡಿ, ಅದನ್ನ ಸಾಹೇಬ್ರೆ ಒಂದಂತೂ ಸತ್ಯ, ಪ್ರಾಥಮಿಕ ಶಾಲಾ ಶಿಕ್ಷಕರು ಒಂದರಿಂದ ಏಳನೇ ತರಗತಿ ಎಂಟನೇ ತರಗತಿ ಗಂಟ ಪಾಠ ಮಾಡ್ತೀವಿ. ಎಲ್ಲಿ ಮುಖ್ಯ ಶಿಕ್ಷಕರಿದ್ದಾರೆ, ದೈಹಿಕ ಶಿಕ್ಷಕರಿದ್ದಾರೆ ಸಿಪಿಟಿ ಇದ್ದಾರೆ, ಪಿ ಎಚ್ ಡಿ ಇದ್ದಾರೆ, ಕ್ರಾಫ್ಟ್ ಟೀಚರ್ ಇದ್ದಾರೆ, ಎಲ್ಲ ಶಿಕ್ಷಕರು ಪದವೀಧರರಿದ್ದಾರೆ. ಇವೆಲ್ಲ ಸೇರಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಪದನಾಮದಡಿಯಲ್ಲಿ ನೀವು ಒಂದು ಒಂದು ವ್ಯವಸ್ಥೆಯನ್ನ ಬದಲಾವಣೆಯನ್ನ ಮಾಡಬೇಕು, ಐತಿಹಾಸಿಕ ತೀರ್ಮಾನವನ್ನ ತಗೋಬೇಕು. ಇವು ನಮ್ಮ ಬೇಡಿಕೆಗಳು, ಸಣ್ಣ ಸಣ್ಣ ಬೇಡಿಕೆಗಳು. ಪದವೀಧರ ಒಂದು ಇಂಕ್ರಿಮೆಂಟ್ ಕೊಟ್ಟು ಪದವೀಧರ ಶಿಕ್ಷಕರನ್ನ ಪದನವೀಕರಿಸಿ ಅವರು ಸೇವಾ ಶ್ರೇಷ್ಠತೆಯನ್ನ ಕೊಟ್ರೆ ಅದು ಅನುಕೂಲ ಆಗುತ್ತೆ. ಅದನ್ನ ಮಾಡಿ ಅಂತಕ್ಕಂಥ ಒತ್ತಾಯವನ್ನು ಮಾಡಿ. ಸಾಹೇಬ್ರೆ, ನೀವು ತಪ್ಪು ಮಾಡಿಲ್ಲ, ನೀವು ತಪ್ಪು ಮಾಡಿಲ್ಲ, ನಾವು ತಪ್ಪು ಮಾಡಿದ್ದೀರಿ ಅಂತ ನಾನು ಹೇಳೋದು ಇಲ್ಲ. ಇಲಾಖೆ ತಪ್ಪು ಮಾಡಿದೆ, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಹಿಂದಿನ ಸರ್ಕಾರ ಮಾಡಿದೆ, ಹಿಂದಿನ ಸರ್ಕಾರ ಮಾಡಿದೆ. ಅದನ್ನ ಬೇಕಾದ್ದು ಅದನ್ನ ತಿದ್ದಬೇಕಾದ್ದು, ಸರಿಪಡಿಸಬೇಕಾದ್ದು ಇವತ್ತಿನ ಇವತ್ತಿನ ಸಾಹೇಬ್ರೆ, ನಾನು ಮೊನ್ನೆ ಒಂದು ಪದವೀಧರರ ನೀಡ ವಿಧಾನಸೌಧ ಕಡೆ ಸಿ ಎನ್ ಆರ್ ಬದಲಾವಣೆ ಮಾಡದೇ ಇದ್ರೆ, ಈ ನಮ್ಮ ಸಮಸ್ಯೆ ಬದಲಾವಣೆಗಳಿಗೆ ಪರಿಹಾರ ಕಂಡುಹಿಡಿಯಲಿಲ್ಲ ಅಂದ್ರೆ, ಹೆಡ್ ಮಾಸ್ಟರ್ ಹುದ್ದೆಯನ್ನ ಹಿಂದಿನಂತೆ ಕೊಡ್ಲಿಲ್ಲ ಅಂದ್ರೆ, ಸೇವಾ ಚರ್ತತೆ ಮೇಲೆ ಕೊಡ್ಲಿಲ್ಲ ಅಂದ್ರೆ, ನಮ್ಮ ಇವತ್ತಿನ ಶಿಕ್ಷಕರು ಏನಾಗದೆ, ನಾವು ಯಾರು ಬಸ್ ಮಾಡಿಲ್ಲ, ಯಾರಿಗೂ ಕರ್ತಂದಿಲ್ಲ, ಕರೆ ಕೊಟ್ಟಿದ್ದೀನಿ. ಈ ನಾಡಿನ ಶಿಕ್ಷಕ ಸಂಘಟನೆ ಪದಾಧಿಕಾರಿಗಳು, ಚಂದ್ರಶೇಖರ್ ನುಗ್ಲಿ, ನಾನು, ನಮ್ಮೆಲ್ಲ ಪದಾಧಿಕಾರಿಗಳು ಕರೆ ಕೊಟ್ಟಿದ್ದೀವಿ. ಆ ಕರೆಗೆ ಓಡೋಡಿ ಈ ಜನ ಬಂದಿದ್ದಾರೆ. ಅದರ ಅರ್ಥ ಮಾಡ್ಕೊಳ್ಳಿ, ಇವರ ಸಮಸ್ಯೆ ಏನಿದೆ, ಇವರ ದುಃಖದ ಮನಗಳೇನಿದೆ ಅಂತಕ್ಕಂಥ ಅರ್ಥ ಮಾಡ್ಕೊಳ್ಳಿ. ನೀವು ಮತ್ತೊಂದು ಮತ್ತೊಂದು ನಿಮ್ಮ ಸಂತೋಷಕ್ಕೆ ಹೇಳ್ತೀನಿ. ಆಗಿದೆ ಪರಮೇಶ್ವರ್ ಅವರ ಅಧ್ಯಕ್ಷ. ಈ ನಾಡಿನ ಎಲ್ಲ ನೌಕರರಿಗೆ ಏಳನೇ ವೇತನವನ್ನ ಕೊಟ್ಟಿದ್ದೀರಾ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರಿಗೆ, ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ತಮಗೆ ಈ ನಾಡಿನ ಸಮಸ್ತ ಶಿಕ್ಷಕರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೀನಿ, ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಇದೇ ಇದೇ ವಿಚಾರವನ್ನ, ಮೂರು ಕೆಲಸವನ್ನ ನಮ್ಮ ಮಾಡಿಕೊಡಿ, ಮೂರ್ನಾಲ್ಕು ಸಣ್ಣ ಕೆಲಸವನ್ನ ಎರಡೂವರೆ ಲಕ್ಷ ಜನ ಶಿಕ್ಷಕರನ್ನ ಸೇರಿಸಿ ಒಂದು ಅಭಿನಂದನಾ ಸಮಾರಂಭವನ್ನ ಮಾಡ್ತೀವಿ. ಅಭಿನಂದನಾ ಸಮಾರಂಭವನ್ನ ಮಾಡ್ತೀವಿ. ತಮ್ಮ ತಂದೆಯವರು ಏನಿವತ್ತು ಹೆಸರನ್ನ ಪಡ್ಕೊಂಡು ಹೋಗಿದ್ದಾರೆ, ಇದು ಬುದ್ಧಿವಂತರ ಛಾವಣಿ, ಇದು ಬುದ್ಧಿವಂತರ ಛಾವಣಿ, ಯಾರಿಗೂ ಎದುರದೇ ಇರ್ತಕ್ಕಂಥ ಛಾವಣಿ ಇದು, ಯಾರಿಗೂ ಎದುರದೇ ಇರ್ತಕ್ಕಂಥ ಛಾವಣಿ. ವರ್ಗಾವಣೆ ಇಲ್ಲ, ಕೌನ್ಸಿಲಿಂಗ್ ವರ್ಗಾವಣೆ ಇಲ್ಲ, ಕೌನ್ಸಿಲಿಂಗ್. ಬೇರೆ ಇಲಾಖೆಗೆ ನಮ್ಗೆ ಯಾವುದೇ ಸೋರ್ಸಸ್ಸು ಇಲ್ಲ, ನಾವು ಬೇರೆ ಇಲಾಖೆಗೆ ಸೋರ್ಸಸ್ ಇಲ್ಲ. ಹಾಗಾಗಿ ದಯಮಾಡಿ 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 ನನ್ನೆಲ್ಲ ಶಿಕ್ಷಕರು ನೊಂದು ಬಿಟ್ಟವ್ರೆ, ನೊಂದು ಬಿಟ್ಟವ್ರೆ. ಅವರ ತಾಳ್ಮೆ ಕಟ್ಟೆ ಹೊಡೆದಿದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನನ್ನ ನನ್ನ ಶಿಕ್ಷಕ ವೃತ್ತಿಗೆ ನಾನು ಅವ್ರ ಹತ್ರ ಹೇಳಿದೆ, ನಮ್ಮನ್ನು ಬಹಳ ಪ್ರೀತಿಯಿಂದ ಮಾತಾಡ್ತಾರೆ ಹೋದಾಗ. ಒಂದಿನ ಬೈತಾರೆ, ಚೆನ್ನಾಗಿ ಓದ್ಬಿಟ್ರು ನಮ್ಮನ್ನ. ಅವರ ಶಿಕ್ಷಕರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ. ಸಾಹೇಬ್ರೆ, ಸಾಹೇಬ್ರೆ, ರಾಮೋಜಿಗೌಡ್ರೆ, ಜಿ ಟಿ ರವಿ ಅವರೇ, ಎಲ್ಲ ಮೈನ್ ಸ್ಟ್ರೀಮ್ ಅಲ್ಲಿ ಇರ್ತಕ್ಕಂಥ ನಾಯಕರುಗಳಿಗೆ ಸಮಸ್ತ ಪ್ರಾಥಮಿಕ ಶಾಲಾ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಈ ನಾಡಿನಲ್ಲಿ ನೀವು ಮಧು ಬಂಗಾರಪ್ಪನವರು ಮಾಡಬೇಕಾದ ಇನ್ನೊಂದು ಕೆಲಸ ಇದೆ. ಇದು ನಮ್ಮ ಮೂರು ಬೇಡಿಕೆಗಳು. ಒಂದು ಜ್ವಲಂತ ಸಮಸ್ಯೆ N P S N P S N P S.
ಅದನ್ನು ಹೋಗಲಾಡಿಸ್ಬೇಕು, ಅದನ್ನ ತಾವು ಮುಂದಿನ ದಿನಗಳಲ್ಲಿ ಕಾರ್ಯಗತಗೊಳಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿ ನನ್ನ ಎರಡು ನೋವಿನ ನುಡಿಗಳನ್ನು ಆಡಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಜೈ ಶಿಕ್ಷಕ್.